ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಆಗರ್ಭ ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.
ವೀಕ್ಷಕರೇ, ಇವತ್ತಿನ ದಿನ ಈ ಒಂದು ಸಂಚಿಕೆಯಲ್ಲಿ ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಯಾವ ರೀತಿಯಲ್ಲಿ ನೀವು ಮನೆಯಲ್ಲೇ ಕುತ್ಕೊಂಡು ಮಾಡಬಹುದು ಈ ಒಂದು ವಿಧಾನವನ್ನು, ಆಯಿತಾ ವೀಕ್ಷಕರೇ. ಸ್ತ್ರೀ ಹಾಗೂ ಪುರುಷವನ್ನು ನೀವು ಕುತ್ತ ಜಾಗದಲ್ಲೇ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ, ಆಯಿತಾ. ಅದನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಯಾರನ್ನಾದ್ರೂ ಇಷ್ಟಪಟ್ಟು ಅವರಿಂದ ನೀವು ಏನಾದರೂ ದೂರ ಆಗಿದ್ರೆ, ಆಯಿತಾ ವೀಕ್ಷಕರೇ, ಎಷ್ಟೋ ತಿಂಗಳುಗಳಿಂದ ಪ್ರೀತಿಸ್ಬಿಟ್ಟು ಇದ್ದಕ್ಕಿದ್ದ ಹಾಗೆ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಎಷ್ಟೇ ಕರೆದ್ರು ಎಷ್ಟೇ ಗೋಳು ಕೊಯ್ಕೊಂಡ್ರು ಅವ್ರು ನನ್ನ ಹತ್ರ ಬರ್ತಾ ಇಲ್ಲ, ಜಗಳ ಆಯಿತು, ಮನಸ್ತಾಪ ಆಯಿತು, ಕಿರಿಕಿರಿ ಆಯಿತು, ಈ ಒಂದು ಲವ್ ವಿಚಾರದಲ್ಲಿ ಇಬ್ಬರು ಮನೆ ಕಡೆಯಿಂದ ಜಗಳ ಆಯಿತು, ಕಿರಿಕಿರಿ ಆಯಿತು, ಒಟ್ಟ ಅವ್ರ ನನ್ನ ಹತ್ರ ಬರ್ತಾ ಇಲ್ಲ, ಜಗಳ ಮನಸ್ತಾಪ, ಪೊಲೀಸ್ ಸ್ಟೇಷನ್ ಗಂಟ ಹೋಗಿತ್ತು ನಮ್ಮದು ಲವ್ ವಿಚಾರ ಅನ್ನೋದಿದ್ರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ, ಆಯಿತಾ. ಕೆಲವೇ ದಿನಗಳಲ್ಲಿ, ಕೆಲವೇ ನಿಮಿಷದಲ್ಲಿ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ, ಆಯಿತಾ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಒತ್ತಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ಮಂತ್ರ, ಆಯಿತಾ, ಈ ಒಂದು ತಂತ್ರ, ಆಯಿತಾ, ನೀವು ಕುತ್ತಲ್ಲಿನೇ ನೀವು ಇಷ್ಟಪಟ್ಟವರನ್ನು ನೀವು ವಶೀಕರಣ ಮಾಡ್ಕೋಬೋದು, ಆಯಿತಾ. ಬನ್ನಿ, ಅದನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಎಂಬುದನ್ನು ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಮೊದಲಿಗೆ ಈ ಒಂದು ವೈಟ್ ಶೀಟ್ ತಗೊಳ್ಳಿ ವೀಕ್ಷಕರೇ, ಆಯಿತಾ. ಈ ವೈಟ್ ಶೀಟಿನ ಮೇಲೆ ಒಂದು ಸ್ವಸ್ತಿಕ್ ಕುಂಕುಮದಿಂದ, ಆಯಿತಾ ವೀಕ್ಷಕರೇ, ಕುಂಕುಮದಿಂದ ಸ್ವಸ್ತಿಕ್ ಅನ್ನು ಬರೀರಿ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ, ಸಂಪೂರ್ಣವಾಗಿ ಕುಂಕುಮದಲ್ಲಿನೇ ನೀವು ಬರಿಬೇಕಾಗುತ್ತೆ, ಆಯಿತಾ. ಸ್ವಸ್ತಿಕ್ ಅನ್ನು ಮಾರ್ಕನ್ನು ನೀವು ಬರಿಬೇಕು ಕುಂಕುಮದಲ್ಲಿ. ಎಷ್ಟೋ ದಿನಗಳಿಂದ ಪ್ರೀತಿಸ್ತಿರ್ತೀರಾ, ಆಯಿತಾ, ನಿಮ್ಮ ಫ್ಯಾಮಿಲಿಲೂ ಒಪ್ತಾ ಇಲ್ಲ, ಆ ಹುಡುಗಿ ಫ್ಯಾಮಿಲಿಲೂ ಒಪ್ತಾ ಇಲ್ಲ, ಆದ್ದರಿಂದ ಹುಡುಗಿ ನಮ್ಮ ಕಡೆಯಿಂದ ದೂರ ಆಗಿದ್ದಾರೆ ಅನ್ನೋದಿದ್ರೆ ವೀಕ್ಷಕರೇ, ಆಯಿತಾ, ಈ ಒಂದು ತಂತ್ರವನ್ನು ಮಾಡಿ ಮತ್ತೆ ಅವರೇ ಫ್ಯಾಮಿಲಿ ಮುಂದೆ ನಿಂತ್ಕೊಂಡು, ಆಯಿತಾ, ಆ ಹುಡುಗಿರ ಮನೆ ಕಡೆಯವರು ಅವರು ಆ ಹುಡುಗಿನೇ ನಿಮ್ಮ ಹುಡುಗಿನೇ ಅವರ ಮನೆಯವ್ರನ್ನ ಒಪ್ಪಿಸ್ಕೊಂಡು ನಿಮ್ಮ ಹತ್ರ ಬರ್ತಾಳೆ, ಆಯಿತಾ ವೀಕ್ಷಕರೇ. ಈ ತಂತ್ರ ಮಾಡಿ, ತುಂಬ ಪವರ್ಫುಲ್ ಆಗಿರುವ ತಂತ್ರ ವೀಕ್ಷಕರೇ. ಇದನ್ನು ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡಿ, ಕೆಟ್ಟ ಉದ್ದೇಶದಿಂದ ಮಾಡೋಕ್ಕೆ ಹೋಗಬೇಡಿ. ನೀವು ಕೆಟ್ಟ ಉದ್ದೇಶದಿಂದ ಮಾಡೋಕ್ಕೆ ಹೋದರೆ ಇದು ಸಕ್ಸಸ್ ಆಗಲ್ಲ, ಆಯಿತಾ ವೀಕ್ಷಕರೇ. ಒಂದು ಒಳ್ಳೆ ಉದ್ದೇಶ, ಯಾಕಂತ ಹೇಳಿದ್ರೆ ನೀವು ಪ್ರೀತಿಸಿರ್ತೀರಾ, ಆ ಹುಡುಗಿ ನಿಮಗೆ ಸಿಕ್ಕಿರಲ್ಲ ವೀಕ್ಷಕರೇ, ಆಯಿತಾ. ಎಷ್ಟೋ ತಿಂಗಳುಗಳಿಂದ ಹುಡುಗನ ಪ್ರೀತಿಸಿರ್ತೀರಾ, ಆ ಹುಡುಗ ಬೇರೆ ಒಂದು ಹುಡುಗಿನ ಇಷ್ಟಪಡ್ತಾ ಇರ್ತಾನೆ, ಅವನ್ನೇ ಮದುವೆ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಅವ್ರು ಇಟ್ಕೊಂಡಿರ್ತಾರೆ. ನಿಮ್ಮನ್ನ ಪ್ರೀತಿಸ್ಬಿಟ್ಟು ಬೇರೆಯವ್ರನ್ನ ಇಷ್ಟಪಟ್ಟಿರ್ತಾರೆ ಗೊತ್ತಾ, ಆ ಟೈಮ್ನಲ್ಲಿ ಈ ಒಂದು ಪ್ರಯೋಗ ಮಾಡಿ, ಆಯಿತಾ. ಅವರಾಗೆ ಅವರು ಮತ್ತೆ ನಿಮ್ಮನ್ನ ಬಿಟ್ಟು ಹೋಗೋಕ್ಕೆ ಚಾನ್ಸೇ ಇಲ್ಲ ವೀಕ್ಷಕರೇ, ಆಯಿತಾ. ನೋಡಿ ವೀಕ್ಷಕರೇ, ಈ ರೀತಿಲಿ ಬರೆದಾಗಿದ ಮೇಲೆ ಈ ಒಂದು ನಾಲ್ಕು ದಿಕ್ಕಲ್ಲೂ ನೋಡಿ ವೀಕ್ಷಕರೇ, ಈ ಒಂದು ನಾಲ್ಕು ದಿಕ್ಕಲ್ಲೂ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಅಥವಾ ಪುರುಷನ ಹೆಸರು ಬರೀಬೇಕು. ನಾನು ಎಕ್ಸಾಂಪಲ್ ಆಗಿ ಸ್ತ್ರೀಯ ಹೆಸರು ತಗೊಂತೀನಿ ವೀಕ್ಷಕರೇ. ಎಕ್ಸಾಂಪಲ್ ಆಗಿ ನೋಡಿ, ಮಾನಸ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೀವು ನಾಲ್ಕು ದಿಕ್ಕಿನಲ್ಲೂ ಹೆಸರು ಬರೀಬೇಕು ವೀಕ್ಷಕರೇ, ಆಯಿತಾ? ನೋಡಿ ವೀಕ್ಷಕರೇ, ಈ ರೀತಿ ಬರೆದಾದ ನಂತರ ವೀಕ್ಷಕರೇ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ನಿಂಬೆ ಹಣ್ಣು, ಆಯಿತಾ ವೀಕ್ಷಕರೇ, ಒಂದು ನಿಂಬೆ ಹಣ್ಣಿನ ಮೇಲೆ ನೋಡಿ ವೀಕ್ಷಕರೇ, ಈ ಒಂದು ನಿಂಬೆ ಹಣ್ಣು ತಗೊಳ್ಳಿ. ಈ ಒಂದು ನಿಂಬೆ ಹಣ್ಣಿನ ಮೇಲೆ, ಆಯಿತಾ ವೀಕ್ಷಕರೇ, ಈ ಒಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರು ಬರೀಬೇಕು. ನಾನು ಎಕ್ಸಾಂಪಲ್ ಆಗಿ ಮಾದೇಶ್ ಅಂತ ಬರೀತಾ ಇದ್ದೀನಿ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ರೀತಿ ಬರೆದಾದ ಮೇಲೆ ಇದರ ಮೇಲೆ, ಆಯಿತಾ ವೀಕ್ಷಕರೇ, ಇದರ ಮೇಲೆ ಒಂದು ಸ್ವಲ್ಪ ಕುಂಕುಮವನ್ನು ಹಚ್ಚಿ, ಆಯಿತಾ ವೀಕ್ಷಕರೇ. ನೀರಿನಿಂದ ಮಿಶ್ರಣ ಮಾಡಿಬಿಟ್ಟು ಈ ರೀತಿಯಲ್ಲಿ ಕುಂಕುಮವನ್ನು ಹಚ್ಚಬೇಕಾಗುತ್ತೆ, ಆಯಿತಾ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಹಚ್ಚಿಬಿಟ್ಟು ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಇಡಿ, ಆಯಿತಾ ವೀಕ್ಷಕರೇ. ನೋಡಿ, ಈ ರೀತಿ ಬರೆದ್ಬಿಟ್ಟು ಈ ರೀತಿಲಿ ಇಡಿ, ಆಯಿತಾ. ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಅಥವಾ ಪುರುಷ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಸಂಸಾರದಲ್ಲಿ ಕಿರಿಕಿರಿ ಆಗಿದ್ದರೆ, ಆಯಿತಾ, ಮಿಸ್ಸಸ್ ಮಾತು ಕೇಳ್ತಾ ಇಲ್ಲ, ಯಜಮಾನರು ಮಾತು ಕೇಳ್ತಾ ಇಲ್ಲ, ಯಜಮಾನರು ಬೇರೆ ಒಂದು ಸ್ತ್ರೀ ಸಹವಾಸ ಮಾಡಿದ್ದಾರೆ ಅನ್ನೋ ನಿಮಗೆ ಅನುಮಾನ ಇದ್ದರೆ, ಆಯಿತಾ ವೀಕ್ಷಕರೇ, ಅಥವಾ ನಿಮ್ಮ ಮಿಸ್ಸಸ್ಸು ಬೇರೆ ಒಂದು ದಾರಿ ಹಿಡಿದಿದ್ದಾರೆ, ನಮ್ಮ ಮಾತು ಕೇಳ್ತಾ ಇಲ್ಲ, ಏನೇ ಒಂದು ಗೋಯಿ ಇಟ್ಕೊಂಡ್ರು ಅವ್ರು ನಮ್ಮ ಹತ್ರ ಬರ್ತಾ ಇಲ್ಲ, ಅಕಸ್ಮಾತ್ ನಿಮ್ಮ ಜಗಳ ಮನಸ್ತಾಪ ಮಾಡಿಕೊಂಡು ನಿಮ್ಮ ಮಿಸ್ಸಸ್ಸು ತವರು ಮನೆಗೆ ಹೋಗಿದ್ರೆ ಈ ಒಂದು ತಂತ್ರವನ್ನು ಮಾಡಿ ಕೆಲವೇ ದಿನಗಳಲ್ಲಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ, ಆಯಿತಾ. ಓಕೆ ವೀಕ್ಷಕರೇ, ಈ ರೀತಿ ಬರೆದಾದ ನಂತರ ವೀಕ್ಷಕರೇ ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಎಡಗೈ ನೋಡಿ ವೀಕ್ಷಕರೇ, ನಿಮ್ಮ ಎಡಗೈ ಮೇಲೆ ನಾನು ಬರ್ದಿದ್ದೀನಲ್ಲ ವೀಕ್ಷಕರೇ, ಎಕ್ಸಾಂಪಲ್ ಆಗಿ ಮಾನಸ ಮತ್ತು ಮಾದೇಶ್ ಅಂತ, ಅದೇ ರೀತಿಯಲ್ಲಿ ನೋಡಿ ಎಡಗೈ ಮೇಲೆ ನೋಡಿ ವೀಕ್ಷಕರೇ, ಮೊದಲಿಗೆ ನೀವು ಇಷ್ಟಪಟ್ಟಿರುವಂಥ ಹುಡುಗಿಯ ಹೆಸರು ಮಾನಸ, ಆಯ್ತಾ ವೀಕ್ಷಕರೇ. ಇದಾದ್ಮೇಲೆ ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದ್ಬಿಟ್ಟು ಮತ್ತೆ ಇಲ್ಲಿ ನಿಮ್ಮ ಹೆಸರು, ನಾನು ಎಕ್ಸಾಂಪಲ್ ಆಗಿ ಮಾದೇಶ್ ಅಂತ ಬರ್ದಿದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದಾದ ನಂತರ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಈ ಒಂದು ಲಿಂಬೆಹಣ್ಣು, ಆಯ್ತಾ ವೀಕ್ಷಕರೇ, ಲಿಂಬೆ ಹಣ್ಣಿನ ಮೇಲೆ ಹೆಸರು ಬರ್ದಿದ್ದೀನಲ್ಲ, ಈ ಎಡಗೈಯಲ್ಲೂ ಈ ರೀತಿಲಿ ಇಟ್ಬಿಟ್ಟು, ಆಯ್ತಾ ವೀಕ್ಷಕರೇ, ಈ ರೀತಿಯಲ್ಲಿ ಎಡಗೈನ ಇಟ್ಬಿಟ್ಟು ಒಂದು ಮಂತ್ರ ವೀಕ್ಷಕರೇ, ಒಂದು ಮಂತ್ರವನ್ನು ನೀವು ಪಠಿಸಬೇಕು. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಓಂ ಹೀಂ ಹೀಂ ಮಾನಸ ಸಿದ್ಧಿಕರಿಯಂ ಹ್ರೀಂ ನಮೋ ಕುರು ಸ್ವಾಹ. ಆಯ್ತಾ ವೀಕ್ಷಕರೇ, ಈ ಒಂದು ಮಂತ್ರವನ್ನು ಬರೋಬ್ಬರಿಯಾಗಿ ನೀವು 51 ಬಾರಿ ಹೇಳಿ ಸಾಕು, ಆಯ್ತಾ. 51 ಬಾರಿ ಈ ಒಂದು ಮಂತ್ರ ಹೇಳಿ ವೀಕ್ಷಕರೇ. ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ಓಂ ಹ್ರೀಂ ಹೀಂ ಮಾನಸ ಅಂದರೆ ವೀಕ್ಷಕರೇ ನೋಡಿ, ಮಾನಸ ಅಂತ ಹೇಳಿದ್ರೆ ನಾನು ನೀವು ಇಷ್ಟಪಟ್ಟಿರುವಂಥ ಹುಡುಗಿ ಹೆಸರು, ಆಯ್ತಾ. ಅದು ನಾನು ಎಕ್ಸಾಂಪಲ್ ಆಗಿ ಮಾನಸ ಅಂತ ತೊಗೊಂಡಿದ್ದೀನಿ. ನೀವು ಯಾರನ್ನ ಇಷ್ಟಪಟ್ಟಿದ್ರೆ ಅವ್ರ ಹೆಸರು ತೊಗೋಬೇಕು ವೀಕ್ಷಕರೇ, ಆಯ್ತಾ. ನೋಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಹೀಂ ಹೀಂ ಮಾನಸ ಸಿದ್ಧಿ ಕರೀಂ ಹ್ರೀಂ ನಮೋ ಕುರು ಸ್ವಾಹ ಅನ್ನೋ ಒಂದು ಈ ಒಂದು ಮಂತ್ರವನ್ನು ನೀವು ಬರೋಬ್ಬರಿಯಾಗಿ 51 ಬಾರಿ ಹೇಳಬೇಕು, ಆಯ್ತಾ ವೀಕ್ಷಕರೇ. 51 ಬಾರಿ ಹೇಳಿದ ನಂತರ ವೀಕ್ಷಕರೇ ಮತ್ತೆ ಎಡಗೈಯಲ್ಲಿ ಈ ರೀತಿ ಲಿಂಬೆಹಣ್ಣನ್ನು ಇಟ್ಕೊಂಡು, ಆಯ್ತಾ ವೀಕ್ಷಕರೇ, ಈ ರೀತಿಲಿ ಇಟ್ಕೊಂಡು ನಿಮ್ಮ ನೋಡಿ ವೀಕ್ಷಕರೇ, ಇಲ್ಲಿ ಮತ್ತೆ ಹೆಸರು ಬರ್ದಿರ್ತೀನಲ್ಲ ನೋಡಿ ವೀಕ್ಷಕರೇ, ಇದರ ಮೇಲೆ ಇಲ್ಲೇ ಹಿಂಗೆ ಇಟ್ಕೊಂಡು ಇದನ್ನು ಒಂದು 4 ದಾರಿಯ ರಸ್ತೆಯಲ್ಲಿ ಆಯಿತಾ ವೀಕ್ಷಕರೇ, 4 ದಾರಿಯ ರಸ್ತೆಯಲ್ಲಿ ಹೋಗ್ಬಿಟ್ಟು ನಿಮ್ಮ ತಲೆಯಿಂದ ಕಾಲಿನವರೆಗೆ ಈ ರೀತಿ 3 ಸತಿ ನಿವಾಳಿಸ್ಬೇಕು ಆಯಿತಾ. ನಿವಾಳಿಸ್ಬಿಟ್ಟು ಬಲ್ಗಾಲ್ನಲ್ಲಿ ತುಳಿರಿ ಆಯಿತಾ. ಎಡಗೈಯಲ್ಲಿ ಬರ್ದಿರ್ತೀರಾ, ಬಲ್ಗಾಲ್ನಲ್ಲಿ ತುಳಿದು ಬಿಡಿ ಆಯಿತಾ ವೀಕ್ಷಕ. ತುಳಿದಿದ ತಕ್ಷಣವೇ ವೀಕ್ಷಕರೇ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ ಆಯಿತಾ. ಹೇಳ್ದೆ ಕೇಳ್ದೇನೆ ಆಯಿತಾ, ಹೇಳ್ದೆ ಕೇಳ್ದೇನೆ ನಿಮ್ಮ ಹತ್ರ ಓಡಿ ಬರ್ತಾರೆ ಅವರು ಆಯಿತಾ. ಅದು ಮಾಡಿದ ನಂತರ ವೀಕ್ಷಕರೇ ಈ ಒಂದು ಶೀಟ್ ಹಾಳೆ ಇದು ಬರ್ದಿದ್ದೀರಲ್ಲ ವೀಕ್ಷಕರೇ ಆಯಿತಾ, ನೋಡಿ ಇದು ಬರ್ದಿದ್ದೀರಲ್ಲ ಇದೊಂದು, ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ ವೀಕ್ಷಕರೇ, ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ಮಲಗೋ ಜಾಗ ನಿಮ್ಮ ಒಂದು ತಲೆ ದಿಂಬಿನ ಕೆಳಗಡೆ ಆಯಿತಾ, ನಿಮ್ಮ ತಲೆ ದಿಂಬಿನ ಕೆಳಗಡೆ ಇದನ್ನು ನೀವು ಇಟ್ಕೊಂಡು ಮಲಗಬೇಕಾಗುತ್ತೆ ಆಯಿತಾ. ಇದನ್ನು ನೀವು ಎಡಗಾಲ್ನಲ್ಲಿ ಸಾರಿ ಬಲಗಾಲ್ನಲ್ಲಿ ತುಳಿದು ಬಂದಾದ ನಂತರ ಇದನ್ನು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ ಆಯಿತಾ. ಮಾರನೇ ದಿನನೇ ಚಮತ್ಕಾರ ನಿಮ್ಮ ಕಣ್ಣಿಂದನೇ ನೀವು ನೋಡೋಕ್ಕಾಗೋದಿಲ್ಲ ವೀಕ್ಷಕರೇ ಆಯಿತಾ. ಆ ರೀತಿಯಲ್ಲಿ ಆಯಿತಾ, ಒಂದು ಆ ರೀತಿಯಲ್ಲಿ ಒಂದು ಪವರ್ಫುಲ್ ಆಗಿರುವಂಥ ವಶೀಕರಣ ತಂತ್ರವನ್ನು ನೀವು ಮಾಡಿದ ನಂತರ ನಿಮ್ಮ ಕಣ್ಣಿನಿಂದಲೇ ನೀವು ನಂಬಕ್ಕಾಗೋದಿಲ್ಲ ಆಯಿತಾ ವೀಕ್ಷಕರೇ. ಆ ರೀತಿ ಒಂದು ಪ್ರಭಾವಶಾಲಿಯಾಗಿರುವಂಥ ಒಂದು ವಶೀಕರಣ ಆಗಿರುವಂಥ ತಂತ್ರ ವೀಕ್ಷಕರೇ ಇದು ಆಯಿತಾ. ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿದ್ರೆ ದೂರ ಆಗಿರ್ತಾರಲ್ಲ ಅವ್ರು ಮತ್ತೆ ನಿಮಗೆ ಸಿಗ್ತಾರೆ ಆಯಿತಾ ವೀಕ್ಷಕರೇ. ಈ ಒಂದು ಸಂಚಿಕೆ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, comment ಮಾಡಿ ವೀಕ್ಷಕರೇ. ನಮಸ್ಕಾರ.